ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಬೆಳಗಿನ ಶುಭೋದಯಗಳು. ವಿದ್ಯಾರ್ಥಿಗಳೇ, ನಮ್ಮ ಭಾರತವನ್ನು ಹಲವಾರು ರಾಜಮನೆತನಗಳು ಆಳ್ವಿಕೆ ಮಾಡಿದ್ದು, ಅಧ್ಯಯನದ ದೃಷ್ಟಿಯಿಂದ ಅವುಗಳನ್ನು ನಾವು ಉತ್ತರ ಭಾರತದ ರಾಜಮನೆತನಗಳು ಮತ್ತು ದಕ್ಷಿಣ ಭಾರತದ ರಾಜಮನೆತನಗಳೆಂದು ವಿಂಗಡಿಸಿದ್ದೇವೆ. ಹಾಗಾದರೆ ವಿದ್ಯಾರ್ಥಿಗಳೇ, ಭಾರತವನ್ನು ಆಳ್ವಿಕೆ ಮಾಡಿದಂತಹ ಸಾಮ್ರಾಜ್ಯಗಳ ಕುರಿತು ಒಂದು ವಿಡಿಯೋ ತುಣುಕನ್ನು ಗಮನಿಸೋಣ. ಆದರೆ ಮೊಟ್ಟ ಮೊದಲನೇ ಬಾರಿಗೆ ಇಡೀ ಭಾರತದ ಪ್ರದೇಶಗಳನ್ನು ಒಗ್ಗೂಡಿಸಿಕೊಂಡು ಅಖಂಡ ಭಾರತದ ಆಳ್ವಿಕೆಯನ್ನು ಮಾಡಿದಂತಹ ಶ್ರೇಯಸ್ಸು ಮೌರ್ಯ ಸಾಮ್ರಾಜ್ಯಕ್ಕೆ ಸಲ್ಲುತ್ತದೆ. ಈ ಮೌರ್ಯ ಸಾಮ್ರಾಜ್ಯವನ್ನು ಚಂದ್ರಗುಪ್ತ ಮೌರ್ಯನು ಸ್ಥಾಪಿಸಿರುತ್ತಾನೆ. ಈ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಚಂದ್ರಗುಪ್ತ ಮೌರ್ಯನಿಗೆ ನೆರವಾದಂತಹ ಗುರು ಅಥವಾ ಮಾರ್ಗದರ್ಶಕರೆಂದರೆ ಚಾಣಕ್ಯರವರಾಗಿದ್ದಾರೆ. ಛಲಕ್ಕೆ ಇನ್ನೊಂದು ಹೆಸರೇ ಚಾಣಕ್ಯ. ಸಿಟ್ಟು ಎನ್ನುವುದು ಅವರ ಸಂಗಾತಿಯಾಗಿತ್ತು, ಸ್ವಾಭಿಮಾನ ಅವರ ಆಸ್ತಿಯಾಗಿತ್ತು, ಇನ್ನು ಬುದ್ಧಿವಂತಿಕೆ ಹುಟ್ಟಿನಿಂದಲೇ ಬಂದಂತಹ ಗುಣವಾಗಿತ್ತು. ಈ ಎಲ್ಲ ಗುಣಗಳಿಂದಲೇ ಭಾರತದಲ್ಲಿ ಅಖಂಡ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ ಇವರನ್ನು ಚಾಣಕ್ಯ, ಕೌಟಿಲ್ಯ ಮತ್ತು ವಿಷ್ಣುಗೋಪ ಎಂಬ ನಾನಾ ಹೆಸರುಗಳಿಂದ ಕರೆಯುತ್ತೇವೆ.